ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತೊಂಬ ಏಳು ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ನಿಕಲೆಗ್ ಜ್ಞಾನರತ್ನನು ಕೊರ್ರೆ ಮುರಳಿನ ತೆರಿಪೇರೆ ಬಾಬಾ ಬೈದೆರು. ಐನಿರ್ದವರ ನಿಕುಲು ಮುರಳಿನ ಏಪಲ ತಪ್ಪೇರ ಬಲ್ಲಿ. ಮುರಳಿದೊಟ್ಟಿಗೆ ಪ್ರೀತಿ ಇಜ್ಜಿಂದಿತ್ತಂಡ ಬಾಬನೊಟ್ಟಿಗೆ ಪ್ರೀತಿ ಇಜ್ಜಿ. ಪ್ರಶ್ನೆ: ಮಾತೆರ್ದಲ ಎಡ್ಡೆ ಕ್ಯಾರೆಕ್ಟರ್ ಓವು? ಒಯ್ನು ನಿಕುಲು ಜ್ಞಾನೊಡ್ದು ಧಾರಣೆ ಮಲ್ಪರು? ಉತ್ತರ: ನಿರ್ವಿಕಾರಿಯಾಪುನವು ಮಾತೆರ್ದಲ ಎಡ್ಡೆ ನಡವಳಿಕೆಯಾದುಂಡು. ನಿಕ್ಲೆಗ್ ಜ್ಞಾನ ತಿಕ್ಕುಂಡು. ಇಡೀ ಪ್ರಪಂಚ ವಿಕಾರಿಯಾದುಂಡು. ವಿಕಾರಿ ಪನ್ ಪಂಡನೆ ಚಾರಿತ್ರ್ಯಹೀನ. ಬಾಬಾ ನಿರ್ವಿಕಾರಿ ಪ್ರಪಂಚನು ಸ್ಥಾಪನೆ ಮಲ್ಪೆರೆ ಬೈದೆರು. ನಿರ್ವಿಕಾರಿ ದೇವತೆಲು ಚಾರಿತ್ರ್ಯವಂತಾದುಲ್ಲೆರು. ಬಾಬನ ನೆನಪುಡ್ದೆ ಈ ನಡವಳಿಕೆ ಸುಧಾರಣೆಯಾಪುಂಡು. ಓಂ ಶಾಂತಿ. ಜೋಕುಲೆ ನಿಕುಲು ವಿದ್ಯಾಭ್ಯಾಸನು ಏಪಲ ತಪ್ಪೆರೆ ಬಲ್ಲಿ. ಒಂಜಿ ವೇಳೆ ವಿದ್ಯೆನು ತಪ್ಪವರು ಪಂದಿತ್ತಂಡ ಪದವಿಡ್ದಲ ತಪ್ಪ ತತ್ತೊಂದು ಪೋಪರು. ಮಧುರಾತಿ ಮಧುರ ಆತ್ಮೀಯ ಜೋಕುಲು ಒಲ್ಪ ಕುಲ್ದರು? ಈಶ್ವರಿ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯಡು. ಜೋಕ್ಲೆಗ್ ಇಂದು ಸಹ ತೆರಿದುಂಡು, ಪ್ರತಿ ಐದು ಸಾವಿರ ವರ್ಷದ ಬೊಕ್ಕ ಎಂಕುಲು ಈ ವಿಶ್ವವಿದ್ಯಾಲಯಡು ದಾಖಲಾವೊಂದುಲ್ಲ. ಬಾಬಾ ಬಾಬಲ ಆದುಲ್ಲೆರು, ಶಿಕ್ಷಕಲಾದುಲ್ಲೆರು, ಗುರುಲಾದುಲ್ಲೆರು. ಅಂಚನೆ ತುಯ್ಯರಡ ಗುರುವಿನ ಮೂರ್ತಿಯೇ ಬೇತೆ, ಬಾಬನವು ಬೇತೆ, ಶಿಕ್ಷಕರ್ನವು ಬೇತೆ ಉಂಡು. ಆಂಡ ಈ ಮೂಜ್ ಈ ಮೂರ್ತಿ ಒಂಜೇ ಉಂಡು. ಆಂಡ ಮೂಜಿ ಜನಲ ಆದುಲ್ಲೆರು ಪಂಡ ಬಾಬಲ ಆಪೇರು, ಶಿಕ್ಷಕರ್ಲ ಆಪೇರು, ಗುರುಲಾಪೇರು. ಮನುಷ್ಯನ ಜೀವನಡು ಈ ಮೂಜಿ ಸಂಬಂಧಲು ಮುಖ್ಯವಾದುಂಡು. ಬಾಬಾ, ಶಿಕ್ಷಕ, ಗುರು ಆರೇ ಆದುಲ್ಲೆರು. ಮೂಜಿ ಪಾತ್ರನು ಆರೇ ಅಭಿನಯ ಮಲ್ಪೇರು. ಈ ಒಂಜೊಂಜಿ ಪಾತೆರನು ತೆರಿಯುಣ್ಣೇರ್ದವರ ನಿಕುಲು ಜೋಕ್ಲೆಗ್ ಮಸ್ತ್ ಖುಷಿ ಆಪುಂಡು. ಬೊಕ ಇಂಚಿನ ತ್ರಿಮೂರ್ತಿ ವಿಶ್ವವಿದ್ಯಾಲಯಗು ಮಸ್ತ್ ಜನನು ಲೆತೊಂದು ಬತ್ತದು ದಾಖಲು ಮಲ್ಪೊಡು. ವಾವಾ ವಿಶ್ವವಿದ್ಯಾಲಯಡು ಎಡ್ಡೆ ವಿದ್ಯೆ ಉಪ್ಪುಂಡು ಪಂದಿತ್ತಂಡ ಅಲ್ಪ ಓದುನಕುಲು ಬೇತೆಕಲೆಗ್ಲ ಸಹ ಈ ವಿಶ್ವವಿದ್ಯಾಲಯಡು ಓದುದು ಮುಲ್ಪ ಎಡ್ಡೆ ಜ್ಞಾನ ತಿಕ್ಕುಂಡು ಬೊಕ್ಕ ನಡವಳಿಕೆ ಸುಧಾರಣೆ ಆಪುಂಡು ಪಂದು ತೆರಿಪವೆರು. ಐರ್ದಾವರ ನಿಕುಲು ಜೋಕುಲ ಸಹ ಬೇತೆಕ್ಲೆನ್ ಲೆತೊಂದು ಬರೊಡಾಪುಂಡು. ಮಾತೆಯರು ಮಾತೆಯರೆಗ್, ಪುರುಷರು ಪುರುಷರೆಗ್ ತೆರಿಪವೊಡು. ತೂಲೆ ಮೊಕುಲು ಬೇರು ಅಪ್ಪಲ ಆದುಲ್ಲೆರು, ಶಿಕ್ಷಕಲ ಆದುಲ್ಲೆರು, ಗುರುಲ ಆದುಲ್ಲೆರು. ಈ ರೀತಿ ತೆರಿಪವನೆ ಅತ್ತು ಇಜ್ಜೆ ಪನ್ಪುನೆನ್ ಪ್ರತಿಯೊರ್ಲ ತಮ್ಮ ಹೃದಯರ್ದು ಕೇನೊನೊಲಿ. ಕೆಲವೊಂದ್ಸರಿ ತಮ್ಮ ಮಿತ್ರ ಸಂಬಂಧಿಲು ತಮ್ಮ ಸಖಿಯರಿಗೆ ತೆರಿಪವೆರು. ಮೊಕುಲು ಪಂಡ ಪಾರಲೌಕಿಕ ಅಪ್ಪಲ ಆದುಲ್ಲೆರು, ಶಿಕ್ಷಕಲ ಆದುಲ್ಲೆರು, ಸದ್ಗುರುಲ ಆದುಲ್ಲೆರು. ಬಾಬಾ ಶ್ರೇಷ್ಠ ದೇವಿ ದೇವತೆಯಾದ ಮಲ್ಪುನಾರಾದುಲ್ಲೆರು. ಬಾಬಾ ತನ್ನ ಸಮಾನ ಬಾಬಾದ್ ಮಲ್ಪುಜೆರು. ಬಾಕಿ ಅಕಲ್ನ ಮಹಿಮೆ ಎಂಚಿನುಂಡು ಐಟ್ ತಮ್ಮ ಸಮಾನ ಮಲ್ಪುವೆರು. ಬಾಬನ ಕರ್ತವ್ಯವಾದುಂಡು ಪಾಲನೆ ಮಲ್ಪುನವು ಬೊಕ್ಕ ಪ್ರೀತಿ ಮಲ್ಪುನವು. ಐರ್ದವರ ಇಂಚಿನ ಬಾಬನ ಅವಶ್ಯವಾದ ನೆನಪು ಮಲ್ಪೊಡು. ಆರ್ನ ಹೋಲಿಕೆ ಬೇತೇರ್ನೊಟ್ಟಿಗೆಲ ಮಲ್ಪೆರೆ ಸಾಧ್ಯ ಇಜ್ಜಿ. ಭಲೆ ಗುರುಕುಲೆರ್ದು ಶಾಂತಿ ತಿಕ್ಕುಂಡು ಪಂದ್ ಪನ್ಪೆರ್. ಆಂಡ ಮುಲ್ಪಂತು ವಿಶ್ವದ ಮಾಲೀಕಾದ್ ಮಲ್ಪೆರು.
ಯಾನ್ ಮಾತ ಆತ್ಮದ ಅಪ್ಪ ಆದುಲ್ಲೆ ಪಂದ್ ಏರ್ಲ ಪನ್ಪುಜೆರ್. ಮಾತ ಆತ್ಮದಲ ಅಪ್ಪ ಏರಾಯೆರೆ ಸಾಧ್ಯ ಪನ್ಪುನಲ ಸಹ ಏರೆಗ್ಲ ಗೊತ್ತುಜ್ಜಿ. ಒರಿ ಬೇಹದ್ದುದ ಬಾಬಾ ಏರೆಗ್ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಇಂಚಿನಕುಲು ಗಾಡ್ ಫಾದರ್ ಪಂದ್ ಅವಶ್ಯವಾದ್ ಪನ್ಪೆರ್. ಬುದ್ಧಿ ಖಂಡಿತ ನಿರಾಕರಣ ಕಡೆ ಪೋಪುಂಡು. ಇಂದೆನ್ ಏರ್ ಪಂಡೆರ್? ಆತ್ಮ ಗಾಡ್ ಫಾದರ್ ಪಂದ್ ಪನ್ಪುಂಡು. ಆಯ್ನೆರ್ದಾವರ ಅವಶ್ಯವಾದ್ ಮಿಲನ ಮಲ್ಪೊಡು. ಕೇವಲ ಬಾಬಾ ಪಂದ್ ಪನ್ಲೆ. ಆರ್ನೊಟ್ಟಿಗೆ ಮಿಲನನೇ ಮಲ್ತಿಜರಂದಿತ್ತುಂಡ ಆರ್ ಅಪ್ಪ ಆಯೆರೆ ಎಂಚ ಸಾಧ್ಯ? ಅಪ್ಪ ಇಡೀ ಪ್ರಪಂಚದ ಜೋಕುಲ್ನ ವಾ ಆಶೆ ಉಂಡು ಐನ್ ಪೂರ್ಣ ಮಲ್ಪುವೆರ್. ಎಂಕುಲು ಶಾಂತಿ ಧಾಮೊಗು ಪೋಪ ಪಂಡ್ದ್ ಮಾತೆರೆಗ್ಲ ಕಾಮನೆ ಉಪ್ಪುಂಡು. ಆತ್ಮಗು ಇಲ್ಲ್ ನೆನಪುಗು ಬರ್ಪುಂಡು. ದಾಯೆ ಪಂಡ ಆತ್ಮ ರಾವಣ ರಾಜ್ಯೊಡು ಸುಸ್ತಾದ್ ಬುಡ್ತುಂಡು. ಆಂಗ್ಲ ಭಾಷೆಡ್ಲಾ ಸಹ ಓ ಗಾಡ್ ಫಾದರ್ ಲಿಬರೇಟರ್ ಮಲ್ಪುಲೆ ಪಂದ್ ಪನ್ಪೆರ್. ತಮೋ ಪ್ರಧಾನ ಆವೊಂದು ಆವೊಂದು ಪಾತ್ರೊನು ಅಭಿನಯ ಮಲ್ತೊಂದು ಶಾಂತಿಧಾಮೊಗು ಪಿದಡ್ದ್ ಪೋಪೆರ್. ಐರ್ದ್ ಬೊಕ್ಕ ಸುರುಕು ಸುಖಧಾಮೊಗು ಬರ್ಪೆರ್. ಸುರುಕೆ ಬತ್ತುದು ವಿಕಾರಿ ಆಪೆರ್ ಪಂದತ್. ಬಾಬಾ ರಾವಣ ರಾಜ್ಯವಾದುಂಡು. ಇಂದೆಕ್ ರೌರವ ನರಕ ಪಂದ್ ಪನೊಡಾಪುಂಡು. ಭಾರತ ಅತ್ತುಂಡ ಈ ವಿಶ್ವಡ್ ಏತ್ ಶಾಸ್ತ್ರೊಲು ಏತೊಂಜಿ ವಿದ್ಯೆದ ಬುಕ್ಕುಲು ಉಂಡೋ ಇಂದು ಮಾತಲ ಸಮಾಪ್ತಿಯಾದ್ ಬುಡ್ಪುಂಡು. ಬಾಬಾ ನಿಕಲೆಗ್ ವಾ ಉಡುಗೊರೆನ್ ಕೊರ್ಪೆರೋ ಅವು ಏಪೊಗುಲ ಪೊತ್ತುನಂಚಿನತ್ತ್. ಇಂದು ಧಾರಣೆ ಮಲ್ಪುನಂಚಿನಾದುಂಡು. ಪಂಡ ಪೊತ್ತವನಂಚಿನತ್ತ್, ಇಂದು ಧಾರಣೆ ಮಲ್ಪವನಂಚಿನಾದುಂಡು. ಒವು ಕೆಲಸೊಗು ಬರ್ಪುಜೋ ಅಂಚಿನ ವಸ್ತುನು ಪೊತ್ತವಡಾಪುಂಡು. ಪೊತ್ತದ್ ಪಾಡ್ರೆ ಜ್ಞಾನ ಒವ್ವೆ ವಸ್ತು ಅತ್ತ್. ನಿಕಲೆಗ್ ಜ್ಞಾನ ತಿಕ್ಕುಂಡು. ಐನೆರ್ದಾವರ ಇರುವತ್ತೊಂಜಿ ಜನ್ಮೊಲು ಪಡೆಪರ್. ಮೊಕಲ್ನ ಶಾಸ್ತ್ರೊನು ಪೊತ್ತದ್ ಪಾಡುವೆರ್ ಪಂದತ್. ಈ ಜ್ಞಾನ ತನ್ನಾತಿಗೆ ಪ್ರಾಯಲೋಪ ಆದ್ ಬುಡ್ಪುಂಡು. ಇಂದು ಒವ್ವೆ ಓದುನಂಚಿನ ಪುಸ್ತಕ ಅತ್ತ್. ಜ್ಞಾನ ವಿಜ್ಞಾನದ ಭವನ ಪಂದ್ ಪುದರುಂಡು. ಆಂಡ ಈ ಪುದರ್ ದಾಯೆಗ್ ಬೈದುಂಡು, ಇಂದೆತ ಅರ್ಥದಾದ ಪನ್ಪುನವು ಅಕ್ಲೆಗ್ ಗೊತ್ತುಜ್ಜಿ. ಜ್ಞಾನ ವಿಜ್ಞಾನದ ಮಹಿಮೆ ಏತ್ ಮಲ್ಲ ಆದುಂಡು. ಜ್ಞಾನ ಪಂಡ ಸೃಷ್ಟಿಚಕ್ರದ ಜ್ಞಾನೊನು ಇತ್ತೆ ನಿಕುಲು ಧಾರಣೆ ಮಲ್ತುದರ್. ವಿಜ್ಞಾನ ಪಂಡ ಶಾಂತಿಧಾಮ ಜ್ಞಾನೊರ್ದುಲಾ ನಿಕುಲು ದೂರ ಪೋಪರ್. ಜ್ಞಾನೊರ್ದು ವಿದ್ಯೆದ ಆಧಾರೊರ್ದು ನಿಕುಲು ರಾಜ್ಯ ಪಡೆಪರ್. ನಿಕುಲೆಗ್ ಗೊತ್ತುಂಡು ಎಂಕುಲು ಆತ್ಮಲೆಗ್ ಬಾಬಾ ಬತ್ತುದು ಓದವೆರ್. ಇಜ್ಜಿ ಪಂದಾಂಡ ಭಗವಾನ್ ವಾಚ ಪನ್ಪುನವು ಉಪ್ಪನ್ ಉಪ್ಪುನನೇ ಇಜ್ಜಾಂಡ್. ಶಾಸ್ತ್ರೊನು ಓದುದು ಬರ್ಪುಜೆರ್. ಭಗವಂತನಂತೂ ಜ್ಞಾನ ವಿಜ್ಞಾನ ರಡ್ಡ್ಲ ಉಂಡು. ಏರ್ ವಾ ರೀತಿ ಉಲ್ಲೆರೋ ಆ ರೀತಿ ಮಲ್ಪುವೆರ್. ಇಂದು ಮಸ್ತ್ ಸೂಕ್ಷ್ಮವಾಯಿನ ಪಾತೆರ ಆದುಂಡು. ಜ್ಞಾನೊರ್ದುಲ ವಿಜ್ಞಾನ ಮಸ್ತ್ ಸೂಕ್ಷ್ಮವಾದುಂಡು. ಜ್ಞಾನೊರ್ದುಲ ದೂರ ಪೋಡಾಪುಂಡು.
ಜ್ಞಾನ ಸ್ಥೂಲವಾದುಂಡು, ಎಂಕುಲೈನ್ ಓದೊಂದುಲ್ಲ ಶಬ್ದ ಆಪುಂಡತ್ತೆ. ಆಂಡ ವಿಜ್ಞಾನ ಪಂಡ ಯೋಗ ಸೂಕ್ಷ್ಮವಾದುಂಡು. ಇಂದೆಟ್ ಶಬ್ದರ್ದು ದೂರ ಶಾಂತಿಡ್ ಪೋಡಾಪುಂಡು. ಈ ಶಾಂತಿಗಾದೆ ಮಾತೆರ್ಲ ತಿರ್ಗೊಂದುಪ್ಪೆರ್, ಸನ್ಯಾಸಿಲ್ನ ಕೈತಲ್ ಪೋಪೆರ್. ಆಂಡ ಬಾಬನ ಕೈತಲ್ ವಾ ವಸ್ತು ಉಂಡೋ ಅವು ಬೇತೇರೆರ್ದಲ ತಿಕ್ಕುಜಿ. ಹಠಯೋಗ ಮಲ್ಪೆರ್, ಹಳ್ಳೊಡು ಪೋದು ಕುಲ್ದು ಬುಡ್ಪೆರ್. ಆಂಡ ಇಂದೆರ್ದ್ ಒವ್ವೇ ಶಾಂತಿ ತಿಕ್ಕುಜಿ. ಮುಲ್ಪ ಅಂತೂ ಕಷ್ಟದ ಒವ್ವೇ ಪಾತೆರ ಇಜ್ಜಿ. ವಿದ್ಯೆಲ ಸಹ ಮಸ್ತ್ ಸಹಜ ಆದುಂಡು. ಏಳು ದಿನತ ಕೋರ್ಸ್ ದೆತೊನೊಡಾಪುಂಡು. ಏಳು ದಿನತ ಕೋರ್ಸ್ ದೆತೊಂದು ಭಲೆ ಒಲ್ಪ ಬೋಡಾಂಡಲ ಸಹ ಪಿದೈಗ್ ಪೋಲಿ. ಈ ರೀತಿ ಬೇತೆ ಶೈಕ್ಷಣಿಕ ಕಾಲೇಜ್ ಪಂಡ ಶಿಕ್ಷಣ ಕೊರ್ಪುನ ಕಾಲೇಜಿಡ್ ಮಲ್ಪೆರೆ ಸಾಧ್ಯ ಇಜ್ಜಿ. ನಿಕಲೆಗಾದ್ ಈ ಶಿಕ್ಷಣನ ಏಳು ದಿನತ್ತಾದುಂಡು. ಮಾತೆರ್ಲ ತೆರಿಪಾವೊಡಾಪುಂಡು. ಆಂಡ ಏಳು ದಿನೊಕುಲು ಸಹ ಏರ್ಲಾ ಕೊರ್ಪುಜೆರ್. ಬುದ್ಧಿಯೋಗ ಒಲ್ಪೊರ್ದು ಒಲ್ಪಗೋ ಪಿದಡ್ದ್ ಪೋಪುಂಡು. ನಿಕುಲಂತೂ ಭಟ್ಟಿಡುಲ್ಲರ್, ಏರೆನ್ಲಾ ತೂಪುಜರ್, ಏರ್ನೊಟ್ಟಿಗೆಲಾ ಪಾತೆರುಜರ್, ಪಿದೈಗ್ಲಾ ಪೋಪುಜರ್. ತಪಸ್ಸು ಮಲ್ಪೆರೆ ಸಾಗರದ ತೀರೊಡು ಪೋದು ನೆನಪುಡು ಕುಲ್ಲೊಂದುಪ್ಪರ್. ಆ ಸಮಯಡ್ ಈ ಚಕ್ರದ ಬಗ್ಗೆ ತೆರಿದಿಜ್ಜಂಡ್. ಈ ವಿದ್ಯೆನ್ಲಾ ಓದ್ ಓದಿಜ್ಜಂಡ್. ಆಂಡ ಸುರು ಸುರುಕು ಬಾಬನೊಟ್ಟಿಗೆ ಯೋಗ ಉಪ್ಪೊಡು, ಬಾಬನ ಪರಿಚಯ ಬೋಡು, ಐರ್ದ್ ಬೊಕ್ಕ ಶಿಕ್ಷಕೆರ್ ಬೋಡು. ಸುರು ಸುರುಕಂತೂ ಬಾಬನ ಜೊತೆ ಎಂಚ ಬುದ್ಧಿಯೋಗನ್ ದೀಪುನಿ ಪನ್ಪುನೇನ್ ಕಲ್ಪಾವೊಡಾಪುಂಡು. ದಾಯೆ ಈ ಬಾಬಾ ಅಶರೀರಿಯಾದುಲ್ಲೆರ್, ಬೇತೆಕುಲು ಏರ್ಲ ಒತ್ತೊನ್ನೆ ಇಜ್ಜಿ. ಗಾಡ್ ಫಾದರ್ ಸರ್ವವ್ಯಾಪಿ ಪಂದ್ ಪನ್ಪೆರ್. ಈ ಸರ್ವವ್ಯಾಪಿದ ಜ್ಞಾನ ನಡತುದು ಬರ್ಪುಂಡು. ಆಂಡ ಇತ್ತೆ ನಿಕಲ್ನ ಬುದ್ಧಿಡ್ ಈ ಪಾತೆರ ಇಜ್ಜಿ. ನಿಕುಲಂತೂ ವಿದ್ಯಾರ್ಥಿ ಆದುಳ್ಳರ್. ಬಾಬಾ ತೆರಿಪಾವೆರ್ ತಮ್ಮ ವ್ಯಾಪಾರ ವ್ಯವಹಾರನು ಭಲೆ ಮಲ್ಪುಲೆ, ಆಂಡ ಮುರುಳಿನ ಅವಶ್ಯವಾದ್ ಓದುಲೆ. ಭಲೆ ಗೃಹಸ್ಥ ವ್ಯವಹಾರಡುಪ್ಪುಲೆ. ಒಂಜಿ ವೇಳೆ ಶಾಲೆಗ್ ಪೋಪುಜಿ ಪಂದಿತ್ತುಂಡ ಪಂಡೆರ್ಡ ಐಕ್ ಬಾಬಾ ತಾನೆ ದಾದ ಮಲ್ಪೆರೆ ಸಾಧ್ಯ. ಅರೆ ಭಗವಂತೆ ಭಗವಾನ್ ಭಗವತಿಯಾದ್ ಮಲ್ಪೆರೆ ಓದವೆರ್. ಭಗವಾನ್ ವಾಚ ಯಾನ್ ರಾಜರೆಗ್ಲ ರಾಜರಾದ್ ಮಲ್ಪುವೆ. ಐರ್ದಾವರ ಎಂಚಿನ ಭಗವಂತರ್ದ್ ರಾಜಯೋಗನು ಕಲ್ಪುಜರ್. ಈ ರೀತಿ ಕಲ್ಪಂದೆ ಏರು ಉಂತೆರೆ ಸಾಧ್ಯ. ಐನೆರ್ದಾವರನೇ ನಿಕುಲು ಬಲ್ತುದು ಬರ್ಪರ್, ವಿಶ್ವರ್ದು ಪಾರಾಯರೆ ಬಲಿಪರ್, ಬತ್ತುದು ಭಟ್ಟಿಡ್ ಕುಲ್ಲುಲೆ. ಇಂದೆರ್ದ್ ಏರ್ಲಾ ತೂಯೆರೆ ಸಾಧ್ಯ ಆಯೆರೆ ಬಲ್ಲಿ, ಮಿಲನ ಮಲ್ಪೆರೆ ಸಾಧ್ಯ ಆಯೆರೆ ಬಲ್ಲಿ ಪಂದ್ ಏರೆನ್ಲಾ ತೂಪುಜರ್. ಐರ್ದಾವರ ಏರ್ನೊಟ್ಟಿಗೆ ಮನಸ್ಸುನು ದೀಪುನಿ. ಇಂದು ಜೋಕ್ಲೆಗ್ ನಿಶ್ಚಯಲ ಉಂಡು. ಇಂದೆನ್ ಭಗವಂತೆ ಓದವೆರ್. ಆಂಡ ಇಂಚಿನ ವಿದ್ಯೆನ್ ಓದರೆಗ್ಲ ಸಹ ಕಾಯಿಲೆಯಾದುಂಡು. ಕೆಲಸೊಗು ಅವು ಉಂಡು ಅವು ಉಂಡು ಪಂದ್ ನೆಪ ಪನ್ಪೆರ್. ಬಾಬಾ ಅಂತೂ ಬೇತೆ ಸಮಯಡ್ ಮುರಳಿ ಕೇಂಡ್ರೆಗ್ಲ ಅವಕಾಶ ಕೊರ್ಪೆರ್. ಇತ್ತೆತ್ತೆಗ್ ಶಾಲೆ ಮಸ್ತ್ ಶಿಫ್ಟ್ಲು ಉಪ್ಪುಂಡು. ಮುಲ್ಪ ಒವ್ವೇ ಹೆಚ್ಚಿನ ವಿದ್ಯೆಯಂತೂ ಇಜ್ಜಿ. ಕೇವಲ ಬಾಬಾ ಬೊಕ್ಕ ರಾಜ್ಯ ಭಾಗ್ಯನು ತೆರಿಪಾಯೆರೆ ಎಡ್ಡೆ ಬುದ್ಧಿ ಬೋಡು. ಆಲ್ಫ್ ಬೊಕ್ಕ ಬೇ ಇಂದು ರಡ್ಡೆನ್ಲ ನೆನಪು ಮಲ್ಪುಲೆ. ಮಾತೆರೆಗ್ಲ ತೆರಿಪಾಲೆ. ತ್ರಿಮೂರ್ತಿನಂತೂ ಮಸ್ತ್ ಜನ ರಚನೆ ಮಲ್ಪುವೆರ್.
ಪಂಡ ತ್ರಿಮೂರ್ತಿನ್ ಮಸ್ತ್ ಜನ ರಚನೆ ಮಲ್ಪೆರ್ ಆಂಡ ಮಿತ್ತ್ ಶಿವಬಾಬಾನ ತೋಜಿಪಾವುಜೆರ್. ಐರ್ದಾವರ ಗೀತೆದ ಭಗವಂತೆ ಶಿವ ಮೇರ್ನ ಮೂಲಕನೇ ಜ್ಞಾನೊನು ದೆತೊಂದು ವಿಷ್ಣು ಆಪೆರ್ ಪಂದ್ ಮನುಷ್ಯರಿಗೆ ಅರ್ಥ ಆದುಪ್ಪುಂಡೆ. ರಾಜಯೋಗ ಆದುಂಡತ್ತೆ. ಇತ್ತೆ ಇಂದು ಮಸ್ತ್ ಜನ್ಮದ ಅಂತಿಮ ಜನ್ಮ ಆದುಂಡು. ಏತ್ ಸಹಜ ತಿಳುವಳಿಕೆ ಆದುಂಡು. ಒವ್ವೇ ಪುಸ್ತಕಲು ಕೈಟಿಜ್ಜಿ. ಕೇವಲ ಒಂಜಿ ಬ್ಯಾಡ್ಜ್ ಇತ್ತುಂಡಲ ಯಾವು. ಐಟ್ ತ್ರಿಮೂರ್ತಿ ಚಿತ್ರ ಉಪ್ಪಡ್. ಇಂದೆತ ಬಗ್ಗೆ ತೆರಿಪಾವೊಡು. ಬಾಬಾ ಎಂಚ ಬ್ರಹ್ಮನ ಮೂಲಕ ವಿದ್ಯೆನ್ ಓದದು ವಿಷ್ಣು ಸಮಾನಾದ್ ಮಲ್ಪೆರ್. ಎಂಕುಲು ರಾಧೆಲಕ ಆವೊಡು ಪಂದ್ ತೆರಿಪಾವೆರ್. ಕಳಸವಂತೂ ಮಾತೆರೆಗ್ ತಿಕ್ಕುಂಡು. ಪಂಡ ರಾಧೆನ ಮಸ್ತ್ ಜನ್ಮದ ಅಂತಿಮಡು ಅಕ್ಲೆಗ್ ಕಳಸ ತಿಕ್ಕುಂಡು. ಈ ರಹಸ್ಯಲ ಸಹ ಬಾಬಾ ತೆರಿಪಾವೆರ್. ಬೊಕ್ಕ ಒವ್ವೇ ಮನುಷ್ಯ ಮಾತ್ರೆರ್ ತೆರಿಯೊಂದಿಜೆರ್. ನಿಕಲ್ನ ಸೇವಾ ಕೇಂದ್ರಡ್ ಮಸ್ತ್ ಜನ ಬರ್ಪೆರ್. ಕೆಲವೆರ್ ಒಂಜಿ ದಿನ ಬರ್ಪೆರ್, ಕುಡ ಕೆಲವರು ನಾಲ್ ದಿನ ಬರ್ಪುನನೇ ಇಜ್ಜಿ. ಐನೆರ್ದಾವರ ಅಕ್ಲೆನ್ ಕೇನೊಡು, ಈತ್ ದಿನ ದಾದ ಮಲ್ತೊಂದಿತ್ತರ್? ಬಾಬಾನ ನೆನಪು ಮಲ್ತೊಂದಿತ್ತರ? ಸ್ವದರ್ಶನ ಚಕ್ರನ್ ತಿರ್ಗಾವೊಂದಿತ್ತರ? ಏರ್ ತಡವಾದ್ ಬರ್ಪೆರೋ ಅಕ್ಲೆರ್ದ್ ಬರೆಪಾವೊಂದಾಂಡಲ ಕೇನೊಡು. ಕೆಲವೆರ್ ವರ್ಗಾವಣೆಯಾದ್ ಪೋಪೆರ್. ಪಂಡ ಅವಶ್ಯವಾದ್ ಒವ್ವೋ ಸೇವಾ ಕೇಂದ್ರದಕುಲಾದುಪ್ಪೆರ್. ಅಕ್ಲೆಗ್ ಮಂತ್ರ ಅಂತೂ ತಿಕ್ಕುದುಂಡು. ಬಾಬಾನ ನೆನಪು ಮಲ್ಪೊಡು ಬೊಕ್ಕ ಚಕ್ರೊನು ತಿರ್ಗಾವೊಡು. ಬಾಬಾ ಅಂತೂ ಮಸ್ತ್ ಸಹಜ ಪಾತೆರೊನ್ಲಾ ತೆರಿಪಾವೆರ್. ಶಬ್ದನೆ ರಡ್ಡಾದುಂಡು. ಮನ್ಮನಾಭವ. ಎನನ್ ನೆನಪು ಮಲ್ಪುಲೆ ಬೊಕ್ಕ ಆಸ್ತಿನ್ ನೆನಪು ಮಲ್ಪುಲೆ. ಇಂದೆಟ್ ಪೂರ್ಣ ಚಕ್ರ ಬತ್ತು ಬುಡ್ಪುಂಡು. ಏರೇ ಶರೀರ ಬುಡ್ಪೆರಿಂದಿತ್ತುಂಡ ಇಂಚಿನಕುಲು ಸ್ವರ್ಗಗ್ ಪೋಯೆರ್ ಪಂದ್ ಪನ್ಪೆರ್. ಆಂಡ ಸ್ವರ್ಗ ದಾದ ಆದುಂಡು ಪನ್ಪುನವು ಏರೆಗ್ಲಾ ಗೊತ್ತುಜ್ಜಿ. ಇತ್ತೆ ನಿಕುಲು ತೆರಿಯೊಂದರ್. ಅಲ್ಪ ಅಂತೂ ರಾಜ್ಯ ಭಾಗ್ಯ ಉಪ್ಪುಂಡು. ಎಡ್ಡೆರ್ದ್ಲ ಪತ್ತುದು ಕಡಿಮೆ ಪದವಿದ ತನಕ, ಸಾಹುಕಾರೆರ್ದ್ ಪತ್ತುದು ಬಡವೆರ್ನ ತನಕ ಮಾತೆರ್ಲ ಸುಖಿಯಾದುಪ್ಪೆರ್. ಮುಲ್ಪ ದುಃಖಿ ಪ್ರಪಂಚವಾದುಂಡು, ಅಲ್ಪ ಸುಖಿ ಪ್ರಪಂಚ ಉಪ್ಪುಂಡು. ಬಾಬಾ ಅಂತೂ ಮಸ್ತ್ ಎಡ್ಡೆ ತೆರಿಪಾವೆರ್. ಭಲೆ ಏರೇ ವ್ಯಾಪಾರಿ ವ್ಯಾಪಾರಿಲಾವಡ್ ಅತ್ತುಂಡ ಎಂಚಿನನೇ ಆವಡ್, ಆಂಡ ವಿದ್ಯಾಭ್ಯಾಸಗಾದ್ ನೆಪ ಪನ್ಪುನವು ಸರಿ ಆದುಪ್ಪುಜಿ. ಬರಂದಿತ್ತುಂಡ ಅಕ್ಲೆನ್ ಕೇನೊಡು. ನಿಕುಲು ಬಾಬಾನ ಏತ್ ನೆನಪು ಮಲ್ಪುವರ, ಸ್ವದರ್ಶನ ಚಕ್ರನ್ ತಿರ್ಗಾವರ? ತಿನ್ಲೆ ಪರ್ಲೆ ಬಲ್ಪುಲೆ ತಿರುಗುಲೆ, ಐಕ್ ದಾಲ ನಿಷೇಧವಿಜ್ಜಿ. ಆಂಡ ಈ ವಿದ್ಯೆಗಾದಲ ಸಮಯನ್ ದೆಪ್ಪುಲೆ, ಬೇತೆಕ್ಲೆನ ಕಲ್ಯಾಣ ಮಲ್ಪುಲೆ ತೆರಿಯೊನ್ಲೆ. ಎರೆಗಾಂಡಲ ವಸ್ತ್ರನು ದೆಕ್ಕುನಂಚಿನ ಕೆಲಸ ಉಂಡು. ಅಲ್ಪ ಮಸ್ತ್ ಜನ ಬರ್ಪೆರ್. ಭಲೆ ಮುಸಲ್ಮಾನೆರ್ ಉಪ್ಪು, ಪಾರಸಿಲು ಉಪ್ಪೆರ್, ಹಿಂದೂಲು ಉಪ್ಪೆರ್. ತೆರಿಪಾಲೆ ನಿಕುಲು ಸ್ಥೂಲ ಕುಂಟುನು ಅರ್ದೊಂದುಲ್ಲರ್. ಆಂಡ ಈ ನಿಕಲ್ನ ಶರೀರವಂತೂ ಪರತ್ ಮೈಲಿಗೆ ವಸ್ತ್ರವಾದುಂಡು. ಆತ್ಮ ಸಹ ತಮೋಪ್ರಧಾನ ಆದುಂಡು. ಐನ್ ಸತೋಪ್ರಧಾನ ಸ್ವಚ್ಛವಾದ್ ಮಲ್ಪೊಡಾಪುಂಡು. ಈ ಇಡೀ ಪ್ರಪಂಚ ತಮೋಪ್ರಧಾನ ಕಲಿಯುಗಿ ಪರತಾದುಂಡು. ತಮೋಪ್ರಧಾನ ಸತೋಪ್ರಧಾನ ಆಯೆರೆ ಲಕ್ಷ್ಯ ಉಂಡತ್ತೆ. ತೆರಿಯೊನ್ಲೆ ಅತ್ತುಂಡ ತೆರಿ ತೆರಿಯೊನಂದೆ ಕುಲ್ಲುಲೆ. ಮಲ್ತುದು ಮಲ್ಪಂದೆ ಉಪ್ಪುಲೆ, ಅವು ನಿಕಲ್ನ ಇಷ್ಟ. ನಿಕುಲು ಆತ್ಮ ಆದುಲ್ಲರತ್ತೆ. ಆತ್ಮ ಅವಶ್ಯವಾದ್ ಪವಿತ್ರ ಆದುಪ್ಪುಂಡು.
ಇತ್ತೆ ಅಂತೂ ಎಂಕಲ್ನ ಆತ್ಮ ಪವಿತ್ರವಾದುಂಡು. ಆತ್ಮ ಬೊಕ್ಕ ಶರೀರ ರಡ್ಡುಲ ಮೈಲಿಗೆ ಆದುಂಡು. ಐನ್ ಸ್ವಚ್ಛ ಮಲ್ಪೆರೆ ಬಾಬಾನ ನೆನಪು ಮಲ್ಪುಲೆ. ಅಪಗ ಖಂಡಿತವಾದ್ ನಿಕಲ್ನ ಆತ್ಮ ಸಂಪೂರ್ಣ ಶೇಕಡಾ ನೂದು ಪರ್ಸೆಂಟ್ ದಾತ್ ಪವಿತ್ರ ಬಂಗಾರ ಆದುಪ್ಪುಂಡು. ಐರ್ದ್ ಬೊಕ್ಕ ಒಡವೆಲ ಎಡ್ಡೆ ಆದುಪ್ಪುಂಡು. ಒತ್ತೊನ್ಲೆ ಅತ್ತಂಡ ಬುಡ್ಲೆ ನಿಕಲ್ನ ಇಷ್ಟ. ಇಂದು ಸಹ ಏತ್ ಸೇವೆಯಾಂಡ್. ಡಾಕ್ಟರ್ನ ಕೈತಲ್ ಪೋದು ಕಾಲೇಜಿಲೆಗ್ ಪೋಲೆ, ಮಲ್ಲ ಮಲ್ಲಕ್ಲೆಗ್ ಪೋದು ತೆರಿಪಲೆ. ನಡವಳಿಕೆ ಮಸ್ತ್ ಎಡ್ಡೆ ಆದುಪ್ಪೊಡು. ಮುಲ್ಪ ಅಂತೂ ಮಾತೆರ್ಲ ನಡವಳಿಕೆ ಹೀನ ಚಾರಿತ್ರ್ಯಹೀನ ಆದುಲ್ಲೆರ್. ಬಾಬಾ ತೆರಿಪಾವೆರ್ ಜೋಕುಲು ನಿರ್ವಿಕಾರಿ ಆದುಪ್ಪೊಡಾಪುಂಡು. ನಿರ್ವಿಕಾರಿ ಪ್ರಪಂಚ ಇತ್ತುಂಡತ್ತೆ. ಇತ್ತೆ ಪ್ರಪಂಚ ನಿರ್ವಿಕ ವಿಕಾರಿಯಾದುಂಡು. ಚಾರಿತ್ರ್ಯ ಮಸ್ತ್ ಹಾಳಾದ್ ಪೋತುಂಡು. ನಿರ್ವಿಕಾರಿ ಆಯಿನ ವಿನಃ ಸುಧಾರಣೆ ಆಪುಜೆರ್. ಮುಲ್ಪ ಮನುಷ್ಯರು ಕಾಮಿ ಆದುಲ್ಲೆರ್. ಇತ್ತೆ ವಿಕಾರಿ ಪ್ರಪಂಚೊರ್ದು ನಿರ್ವಿಕಾರಿ ಪ್ರಪಂಚೊನು ಒರಿ ಬಾಬಾನೇ ಸ್ಥಾಪನೆ ಮಲ್ಪುವೆರ್. ಬಾಕಿ ಪರತ್ ಪ್ರಪಂಚದ ವಿನಾಶ ಆದ್ ಬುಡ್ಪುಂಡು. ಈ ಗೋಳದ ಚಿತ್ರೊಡು ಮಸ್ತ್ ಎಡ್ಡೆ ತಿಳುವಳಿಕೆ ಉಂಡು. ಇಂದು ನಿರ್ವಿಕಾರಿ ಪ್ರಪಂಚ ಇತ್ತುಂಡು. ಅಲ್ಪ ದೇವಿ ದೇವತೆಲು ರಾಜ್ಯ ಮಲ್ತೊಂದಿತ್ತೆರ್. ಇತ್ತೆ ಅಕುಲು ಓಡೆಗ್ ಪೋಯೆರ್. ಆತ್ಮ ಅಂತೂ ವಿನಾಶ ಆಪುಜಿ. ಒಂಜಿ ಶರೀರೊನು ಬುಡ್ದು ನನೊಂಜೆನ್ ದೆತೊನುಂಡು. ದೇವತೆಲುಲ ಸಹ ಎನ್ಪತ್ನಾಲ್ ಜನ್ಮೊನು ದೆತೊಂದೆರ್. ಇತ್ತೆ ನಿಕುಲು ಬುದ್ಧಿವಂತ ಆದುಲ್ಲರ್. ಸುರುಕು ಎಂಚಿನಲ ತೆರಿದಿಜ್ಜಂಡ್. ಇತ್ತೆ ಈ ಪರತ್ ಪ್ರಪಂಚ ಏತ್ ಕೊಳಕಾದುಂಡು. ಇತ್ತೆ ಬಾಬಾ ಪನ್ಪುನವು ಸರಿ ಪನ್ಪುನೆನ್ ನಿಕುಲು ಅನುಭವ ಮಲ್ಪರು. ಅಲ್ಪ ಅಂತೂ ಪವಿತ್ರ ಪ್ರಪಂಚ ಆದುಪ್ಪುಂಡು. ಮುಲ್ಪ ಪವಿತ್ರ ಪ್ರಪಂಚ ಇಜ್ಜಂದಿನ ಕಾರಣ ನಿಕುಲೆಗ್ ದೇವತೆ ಬದಲಿಗೆ ಹಿಂದೂಲು ಪನ್ಪುನ ಪುದರ್ನ ದೀವೊಂದೆರ್. ಹಿಂದೂಸ್ತಾನಡುಪ್ಪುನಕುಲು ಹಿಂದೂಲು ಪಂದ್ ಪಂಡ್ದ್ ಬುಡ್ಪೆರ್. ದೇವತೆಲು ಸ್ವರ್ಗೊಡಿತ್ತೆರ್. ಇತ್ತೆ ನಿಕುಲು ಈ ಚಕ್ರೊನು ತೆರಿಯೊಂದರ್. ಆಯ್ನೆರ್ದಾವರ ಏರ್ ಬುದ್ಧಿವಂತ ಆದುಪ್ಪೆರೋ ಅಕುಲು ಮಸ್ತ್ ಎಡ್ಡೆ ಅರ್ಥ ಮಲ್ತೊನುವೆರ್. ಐರ್ದ್ ಬೊಕ್ಕ ಬಾಬಾ ಎಂಚ ತೆರಿಪಾವೆರೋ ಅಂಚನೆ ಕುಲ್ದು ಪುನರಾವರ್ತನೆ ಮಲ್ಪೊಡು. ಮುಖ್ಯ ಮುಖ್ಯ ಶಬ್ದನು ನೋಟು ಮಲ್ತೊಂದು ಐರ್ದ್ ಬೊಕ್ಕ ಪನ್ಲೆ ಬಾಬಾ ಇಂಚಿಂಚಿನ ಅಂಶನ್ ತೆರಿಪದೆರ್ ಪನ್ಲೆ. ಯಾನಂತೂ ಗೀತಾಜ್ಞಾನೊನು ಪನ್ಪೆ. ಇಂದು ಗೀತೆದ ಯುಗನೇ ಆದುಂಡು. ನಾಲ್ ಯುಗಕುಲುಂಡು. ಇಂದು ಅಂತೂ ಮಾತೆರೆಗ್ಲ ಗೊತ್ತುಂಡು. ಇಂದು ಅಧಿಕ ಯುಗವಾದುಂಡು. ಈ ಸಂಗಮಯುಗ ಏರೆಗ್ಲ ಗೊತ್ತುಜ್ಜಿ. ನಿಕುಲು ತೆರಿಯೊಂದರ್. ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಮನುಷ್ಯರು ಶಿವ ಜಯಂತಿನ ಆಚರಣೆ ಮಲ್ಪೆರು. ಆಂಡ ಅಕುಲು ಏಪ ಬತ್ತೆರ್ ಎಂಚಿನ ಮಲ್ತೆರ್ ಪನ್ಪುನವು ಗೊತ್ತೇ ಇಜ್ಜಿ. ಶಿವ ಜಯಂತಿದ ಬೊಕ್ಕ ಕೃಷ್ಣ ಜಯಂತಿ, ಐರ್ದ್ ಬೊಕ್ಕ ರಾಮ ಜಯಂತಿ, ಜಗದಂಬ ಜಗತ್ಪಿತರ್ನ ಜಯಂತಿ ಅಂತೂ ಏರ್ಲ ಆಚರಣೆ ಮಲ್ಪುಜೆರ್. ಮಾತೆರ್ಲ ನಂಬರ್ ವಾರ್ ಆದ್ ಬರ್ಪೆರತ್ತೆ. ಇತ್ತೆ ನಿಕ್ಲೆಗ್ ಈ ರೀತಿ ಜ್ಞಾನ ತಿಕ್ಕುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾ ಪಿತಾ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲಿಗೆ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ಎಂಕಲ್ನ ಅಪ್ಪ ಸುಪ್ರೀಂ ಅಪ್ಪ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾದುಲ್ಲೆರ್. ಈ ಪಾತೆರನು ಮಾತೆರೆಗ್ಲ ತೆರಿಪಾವಡಾಪುಂಡು. ಆಲ್ಪ ಬೊಕ್ಕ ಬೇ ವಿದ್ಯೆನ್ ಓದವಡಾಪುಂಡು. ರಡ್ಡ್ ಜ್ಞಾನ ಅರ್ಥಾತ್ ಸೃಷ್ಟಿ ಚಕ್ರದ ಜ್ಞಾನನು ಧಾರಣೆ ಮಲ್ತೊಂದು ಸ್ವದರ್ಶನ ಚಕ್ರಧಾರಿ ಆದುಪ್ಪೊಡಾಪುಂಡು.
ಬೊಕ್ಕ ವಿಜ್ಞಾನ ಪಂಡ ಶಬ್ದರ್ದ್ ದೂರ ಶಾಂತಿಡ್ ಪೋಡಾಪುಂಡು. ಏಳು ದಿನತ ಕೋರ್ಸ್ ದೆತೊಂದು ಐರ್ದ್ ಬೊಕ್ಕ ಒಲ್ಪನೆ ಇತ್ತುಂಡಲ ವಿದ್ಯೆನ್ ಓದೊಡಾಪುಂಡು. ವರದಾನ ಸೇವೆಡ್ ಮಾನ್ ಶಾನ್ನ ಕಚ್ಚಾ ಫಲನು ತ್ಯಾಗ ಮಲ್ಪುಲೆ. ಸದಾ ಪ್ರಸನ್ನ ಚಿತ್ತ ಆಪುನಂಚಿನ ಅಭಿಮಾನ ಮುಕ್ತ ಭವ. ರಾಯಲ್ ರೂಪದ ಇಚ್ಛೆದ ಸ್ವರೂಪ ಆದುಂಡು ಪುದರ್ ಮರ್ಯಾದೆ ಗೌರವ. ಏರ್ ಪುದರ್ದ ಪಿರವುಡು ಸೇವೆ ಮಲ್ಪೆರ್ ಅಕ್ಲ್ನ ಪುದರ್ ಅಲ್ಪ ಕಾಲೊಗಾದ್ ಆದ್ ಬುಡ್ಪುಂಡು. ಆಂಡ ಶ್ರೇಷ್ಠ ಪದವಿಡ್ ಪುದರ್ ಪಿರವುಡು ಒರಿದು ಬುಡ್ಪುಂಡು. ದಾಯೆ ಪಂಡ ಕಚ್ಚಾ ಫಲ ತಿಂದು ಬುಡ್ಪೆರ್. ಕೆಲವು ಜೋಕುಲು ಯೋಚನೆ ಮಲ್ಪೆರ್ ಸೇವೆದ ಫಲಿತಾಂಶಡು ಎಂಕ್ ಮರ್ಯಾದೆ ತಿಕ್ಕೊಡು ಪಂದ್. ಆಂಡ ಇಂದು ಮಾನ ಅತ್ತ ಮಾನ ಅತ್ತ್ ಅಭಿಮಾನ ಆದುಂಡು. ಒಲ್ಪ ಅಭಿಮಾನ ಉಂಡು ಅಲ್ಪ ಪ್ರಸನ್ನತೆ ಉಪ್ಪೆರೆ ಸಾಧ್ಯ ಇಜ್ಜಿ. ಆಯ್ನೆರ್ದಾವರ ಅಭಿಮಾನ ಮುಕ್ತಾಲೆ ಸದಾ ಪ್ರಸನ್ನತೆದ ಅನುಭವ ಮಲ್ಪುಲೆ. ಸ್ಲೋಗನ್ ಪರಮಾತ್ಮ ಪ್ರೀತಿದ ಸುಖದಾಯಿ ಉಯ್ಯಾಲೆಡ್ ತೂಂಕೊಂಡ್ ತೂಂಕೆರ್ಡ ದುಃಖದ ಅಲೆ ಬರ್ರೆ ಸಾಧ್ಯ ಇಜ್ಜಿ. ಅಚ್ಚ, ಓಂ ಶಾಂತಿ.